ದಿನಾಂಕ ಸೆಪ್ಟೆಂಬರ್ 3, 4, 2025 ಕೊಟ್ಟೂರು ತಾಲೂಕಾ ಮಟ್ಟದ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ 2025-26ರ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ತಾಲೂಕಾ ಮಟ್ಟದ ಕ್ರೀಡಾಕೂಟದಲ್ಲಿ ಶಿಸ್ತು ಮತ್ತು ಸಮಯ ಪ್ರಜ್ಞೆ ಪ್ರಾಮುಖ್ಯತೆಗೆ ನೀಡಿ ಎಂದು ಶಾಸಕ ಕೆ ನೇಮಿರಾಜ್ ನಾಯಕ್ ಹೇಳಿದರು. ಕೊಟ್ಟೂರು ತಾಲೂಕಿನ ಕೋಗಳಿ ಗ್ರಾಮದ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಶಾಸಕರಾದ ಕೆ ನೇಮಿರಾಜ್ ನಾಯಕ್ ಕ್ರೀಡಾ ಧ್ವಜಾರೋಹಣ ಮಾಡಿ ಕ್ರೀಡಾ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ದೇಶಿಸಿ, ಪಿಯುಸಿ ಓದುವ ವಿದ್ಯಾರ್ಥಿಗಳು ಜೀವನವನ್ನು ರೂಪಿಸಿಕೊಳ್ಳುವ ಹಂತವಾಗಿದೆ. ಆದ ಕಾರಣ ಪಾಠದ ಜೊತೆಗೆ ಆಟವೂ ಮುಖ್ಯ ಹಾಗೂ ಒಂದು ಆದರ್ಶ ವ್ಯಕ್ತಿಯಾಗಬೇಕಾದರೆ ಸಂಸ್ಕಾರ ಮುಖ್ಯ. ಸೋಲು ಗೆಲುವು ಸಮಾನವಾಗಿ ಹಂಚಿಕೊಂಡು ಹೋಗುವುದು, ತಂದೆ ತಾಯಿ ಮತ್ತು ಊರಿನ ಹೆಸರನ್ನು ಉಳಿಸಬೇಕು ಹಾಗೂ ಕ್ರೀಡೆಯಲ್ಲಿ ತೀರ್ಪುಗಾರರ ನಿರ್ಣಯಕ್ಕೆ ಬದ್ಧರಾಗಿ ಇರಬೇಕು ಎಂದು ಮಾತನಾಡಿದರು. ಸಮಾರಂಭದಲ್ಲಿ ಉಪನ್ಯಾಸಕರಿಗೆ ಸಮಯದ ಮಹತ್ವ ಬಹಳ ಮುಖ್ಯ, ಸಮಯಕ್ಕೆ ತಕ್ಕಂತೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಎಂದರು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆಯುವುದರ ಮೂಲಕ ದೇಶದ ಕೀರ್ತಿ ಹೆಚ್ಚುತ್ತದೆ. ನಂತರ ಕೋಗಳಿ ಗ್ರಾಮದ ಸಾರ್ವಜನಿಕ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಉದ್ಘಾಟನೆ ಹಾಗೂ ಪ್ರೌಢಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ಬಿಸಿಯೂಟದ ಕಟ್ಟಡವನ್ನು ಉದ್ಘಾಟನೆ ಮಾಡಿದರು. ಇಂದಿನ ಸಮಾರಂಭದಲ್ಲಿ ಕೋಗಳಿ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಎನ್ ಹೇಮಗಿರಿ ಗೌಡ್ರು, ಕೋಗಳಿ ಉಮೇಶ್, ಡಿಎಸ್ಎಸ್ ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷರು ಹೊಂಬಾಳಿ ಕೊಟ್ರೇಶಪ್ಪ, ಕನ್ನಿಹಳ್ಳಿ ಚಂದ್ರಶೇಖರ್, ತಿಪ್ಪಣ್ಣನವರ್, ಶಿವಪ್ಪ, ಮಂಜುನಾಥ್ ಗೌಡ್ರು, ಸರ್ದಾರ್, ಶಾಸಕರ ಆಪ್ತ ಸಹಾಯಕ ನಾಗರಾಜ್ ಯಮನೂರಪ್ಪ, ಪ್ರಾಚಾರ್ಯರಾದ ಕೆಎಂ ಜಯಣ್ಣ, ನಿರ್ಮಲಾ, ಶಿವಗುತ್ತಿ, ಸೋಮಶೇಖರ್, ತಿಪ್ಪೇಸ್ವಾಮಿ, ಮಂಜುನಾಥ್, ಟಿಎಸ್ ಮಂಜುನಾಥ್, ಉಪ ಪ್ರಿನ್ಸಿಪಾಲರು ಡಿ ತಿಪ್ಪಣ್ಣ, ಮುಖ್ಯ ಗುರುಗಳು Shivarudrappa, K Nijaguna, Ravi, VN Prakash, S Shivamurthy, Ashokaiah, Marula Siddaiah, Shirsappa, K Siddappa Pujar, Samadappa Nagannanavar, Manjunath, Mallikarjun, SM Kotruswamy, Kambi Kotrappa, M Mallikarjun, Basavaraj, Nagesh, Rajappa ಮುಂತಾದವರು ಇದ್ದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿಯ ಸರ್ವ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತಾಲೂಕಾ ಪದವಿ ಪೂರ್ವ ಕಾಲೇಜುಗಳ ತಾಲೂಕಾ ಮಟ್ಟದ ಕ್ರೀಡಾಕೂಟದ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಸಹೋದರರು ಸೊಸೈಟಿಯ ಅಧ್ಯಕ್ಷರಾಗಿರುವಂತಹ ಹೇಮಗಿರಿ ಅವರೇ, ಹಾಗೆ ಚಂದ್ರಶೇಖರ್ ಅವರೇ ಮತ್ತು ಲಿಂಗರಾಜು, ಸಿದ್ದಬಸಣ್ಣ, ಹನುಮಂತಪ್ಪನವರು, ಯಮನೂರವರು, ಮತ್ತೆ ಕೋಗಳಿ ಗ್ರಾಮದ ನಮ್ಮ ಬಸವರಾಜರವರು, ಕೊಟ್ರೇನವರು, ಯಾರು ಅನ್ಯತಾ ಭಾವಿಸಬೇಡಿ, ಸಮಯದ ಅಭಾವ ಇದೆ. ಉಮೇಶ್ ರವರು ಮತ್ತೆ ಸ್ವಾಮಿಯವರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರು ಮತ್ತು ನಮ್ಮ ಕಾಲೇಜಿನ ಆಡಳಿತ ಸದಸ್ಯರಾಗಿರುವಂತ ಎಲ್ಲ ಹಿರಿಯರೇ, ಪ್ರಿನ್ಸಿಪಾಲ್ರೇ ಮತ್ತು ಕೋಗಳಿ ಗ್ರಾಮದ ಸಮಸ್ತ ನನ್ನ ಗುರು ಹಿರಿಯರೇ, ಯುವ ಮಿತ್ರರೇ ಮತ್ತು ಇಲ್ಲಿ 10 ಕಾಲೇಜುಗಳಿಂದ ಸೇರಿರುವಂತ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ ಮತ್ತು ಗುರುವೃಂದವೇ, ಗುರುಮಾತೆಯರೇ, ಬಂಧುಗಳೇ, ಕ್ರೀಡೆ ಅದರ ಅಗತ್ಯತೆ ಏನಿದೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಮನುಷ್ಯ ಸದೃಢವಾಗಿ ಇರಲಿಕ್ಕೆ ದೈಹಿಕ ಮಾನಸಿಕವಾಗಿ ಕ್ರೀಡೆಯ ಅಗತ್ಯ ಇರುವಂಥದ್ದು ಕೂಡ. ಇವತ್ತು ತಾಲೂಕ ನಾವು ಗ್ರಾಮದಿಂದ ಬಂದಿರುವಂತ ಎಲ್ಲ ಪ್ರತಿಭಾವಂತ ಕ್ರೀಡಾಪಟುಗಳು ಇವತ್ತು ಹಳ್ಳಿಗಾಡಿನಲ್ಲಿ ನಾವೇನು ಗ್ರಾಮೀಣ ಭಾಗದಲ್ಲಿ ಏನು ಕ್ರೀಡೆಗಳನ್ನ ಇವತ್ತು ಜೀವಂತವಾಗಿ ಇಟ್ಟಿದೆ ಅಂತ ಹೇಳಿದ್ರೆ ಅದು ಗ್ರಾಮೀಣ ಭಾಗದ ನಮ್ಮ ಕ್ರೀಡಾಪಟುಗಳು. ಇವತ್ತು ಅಂತ ಕ್ರೀಡೆಗಳು ನಶಿಸ್ತಾ ಇರುವಂತ ಸಂದರ್ಭದಲ್ಲಿ ಇವತ್ತು ತಾಲೂಕಾ, ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಜೊತೆಗೆ ದೈಹಿಕವಾಗಿ.